ಜನವರಿ 19ರಂದು ಗಂಗಾವತಿಯಲ್ಲಿ ಇಹಾನ್ಸ್ ಉತ್ಸವ ಗ್ರ್ಯಾಂಡ್ ಅಸೆಂಬ್ಲೀಸ್. ಗಂಗಾವತಿ ಇಹಾನ್ಸ್ ಕರ್ನಾಟಕ ಮುಸ್ಲಿಂ ಜಮಾಅತ್ ಸುನ್ನಿ ಯುವಜನ ಸಂಘ ಸ್ಟೂಡೆಂಟ್ ಫೆಡರೇಷನ್ ಹಾಗೂ ಕರ್ನಾಟಕದ ಆನಿವಾಸಿ ಸಂಘಟನೆ ಕರ್ನಾಟಕ ಕಲ್ಚರಲ್ ಫೌಂಡೇಶನ್ ನೇತೃತ್ವದಲ್ಲಿ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಶೈಕ್ಷಣಿಕವಾಗಿ ಮುಸ್ಲಿಂ ಸಮುದಾಯದಲ್ಲಿರುವ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯನ್ನ ಕಲ್ಪಿಸುತ್ತಿರುವ ಇಹಾನ್ಸ್ ಕರ್ನಾಟಕ ಸಂಸ್ಥೆಯು ಪ್ರಪ್ರಥಮ ಬಾರಿಗೆ ಗಂಗಾವತಿಯ ಎಪಿಎಂಸಿ ಸಮುದಾಯ ಭವನದಲ್ಲಿ ಜನವರಿ 19 ಹಾಗೂ 20ರಂದು 2 ದಿನಗಳ ಕಾಲ ಇಹಾನ್ಸ್ ಉತ್ಸವ ಗ್ರ್ಯಾಂಡ್ ಅಸೆಂಬ್ಲೀಜ್ ಯುವ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಕಾರ್ಯದರ್ಶಿ ಶಾಹುಲ್ ಅಮೀದ್ ಅನ್ವರ್ ಅಸ್ ಅಲಿ ಮುಸ್ಲಿಯಾರ್ ಆದಿ ಮೆಹಬೂಬ್ ಮುಲ್ಲಾ ಸಿದ್ದಾಪುರ್, ಸೈಯದ್ ಖಾಜ್ ರಜ್ ಹಾಗೂ ಗುಲಾಬ್ ಹುಸೇನ್ ನೂರಿ ಹೇಳಿದರು. ಅವರು ಶುಕ್ರವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮುಸ್ಲಿಂ ಸಮಾಜ ಬಾಂಧವರ ವಿದ್ಯಾರ್ಥಿಗಳಿಗಾಗಿ ತಮ್ಮ ಪಠ್ಯದೊಂದಿಗೆ ಇತರ ಚಟುವಟಿಕೆಗಳನ್ನು ವಿಶೇಷ ಶಿಕ್ಷಣದ ಕ್ರಿಯಾಶೀಲತೆಯನ್ನ ಬೆಳೆಸುವುದರ ಜೊತೆಗೆ ಬಾಲ್ಯದಿಂದಲೂ ಮಕ್ಕಳಿಗೆ ಎಲ್ಲ ಧರ್ಮಗಳ ಸಾರ ಒಂದೇ ಎಂಬ ಮನೋಭಾವನೆ ಬೆಳೆಸುವುದರ ಮೂಲಕ ಉತ್ತಮ ಪ್ರಜೆಗಳಾಗಿ ರೂಪಿಸುವುದು ಮೂಲ ಉದ್ದೇಶ ಹೊಂದಿದ್ದು, ಈಗಾಗಲೇ ಉತ್ತರ ಕರ್ನಾಟಕದ ಭಾಗದಲ್ಲಿ 20,000 ಅಧಿಕ ಇಂತಹ ಪ್ರತಿಭಾ ಉತ್ಸವ ಕಾರ್ಯಕ್ರಮವನ್ನು ನಡೆಸಿ ವಿದ್ಯಾವಂತರಾಗಿ ಸಾಕಷ್ಟು ಜನರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಇದರಲ್ಲಿ ಮಸೀದಿಗಳಲ್ಲಿ ಮದರಸ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳು ವಿವಿಧ ಭಾಷೆಗಳಲ್ಲಿ ಶೈಕ್ಷಣಿಕ ಶಿಕ್ಷಣ ಪಡೆಯುತ್ತಿರುವ ಮಕ್ಕಳು ಭಾಗವಹಿಸಿ ಉತ್ತಮ ಸಂಸ್ಕಾರಗಳನ್ನು ಪಡೆದುಕೊಳ್ಳಬೇಕೆಂಬ ಉದ್ದೇಶ ಹೊಂದಿದೆ ಎಂದು ಇಹ್ಸಾನ್ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟ್ ಮೂಲ ಉದ್ದೇಶ ಹೊಂದಿದೆ ಎಂದು ಸಮಗ್ರ ಮಾಹಿತಿ ನೀಡಿದರು.
ಉತ್ತರ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡುವಂತಹ ಒಂದು ಮಹತ್ತರವಾದಂತಹ ಒಂದು ಕೆಲಸವನ್ನು ಇಹ್ಸಾನ್ ಕರ್ನಾಟಕ ಎನ್ನುವಂಥ ಸಂಸ್ಥೆ ಕಳೆದ 15 ವರ್ಷಗಳಲ್ಲಿ ಈ ಭಾಗದಲ್ಲಿ ಮಾಡ್ತಾ ಇದೆ. ಎಲ್ಲಿ ನಮ್ಮ ಮಕ್ಕಳು ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ, ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಬೇಕಾಗಿ ಅವರಿಗೆ ಧಾರ್ಮಿಕ ಮತ್ತು ಲೌಕಿಕ ಎರಡು ವಿದ್ಯಾಭ್ಯಾಸಗಳನ್ನು ಒಂದೇ ಸೂರಿನಡಿಯಲ್ಲಿ ಕೊಡುವಂತಹ ಒಂದು ಮಹತ್ತರವಾದ ಯೋಜನೆಯನ್ನು ಇಹ್ಸಾನ್ ಕರ್ನಾಟಕ ಸಂಸ್ಥೆ ಮಾಡ್ತಾ ಇದೆ. ಇದರ ಉದ್ದೇಶ ಇಷ್ಟೇ, ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಎಲ್ಲಿ ನಮ್ಮ ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗಿ ಹೋಗಬಾರದು, ಅವರು ಸಮಾಜದಲ್ಲಿ ಉನ್ನತ ಹುದ್ದೆಗಳಿಗೆ ಬರಬೇಕು, ಈ ದೇಶಕ್ಕೆ ಮಾದರಿಯಾಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಬೇಕಾದ ಎಲ್ಲ ಧಾರ್ಮಿಕ ತಿಳುವಳಿಕೆ ಜೊತೆಯಲ್ಲಿ ಲೌಕಿಕವಾಗಿ ದೇಶಪ್ರೇಮ, ಸೌಹಾರ್ದತೆ, ಪ್ರೀತಿ, ಶಾಂತಿ, ನೆಮ್ಮದಿ ಇದೆಲ್ಲವನ್ನ ನಮ್ಮ ಮದ್ರಸದ ಒಳಗಡೆಯೂ ಹೊರಗಡೆ ಇರುವಾಗ ಅವರ ಜೀವನ ಹೇಗಿರಬೇಕು ಎನ್ನುವ ಎಲ್ಲ ನಿಟ್ಟಿನ ಕಾರ್ಯಕ್ರಮಗಳನ್ನು ಅವರಿಗೆ ಒಂದೇ ದೃಷ್ಟಿಕೋನದಲ್ಲಿ ಕೊಡುವಂಥ ಸಂಸ್ಥೆಯಾಗಿದೆ ಎಹ್ಸಾನ್ ಕರ್ನಾಟಕ. ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಮೂಲಕ ಕಲಿತು ಈಗಾಗಲೇ ಅವರು ಉನ್ನತವಾದಂತಹ ವಿದ್ಯಾಭ್ಯಾಸದ ಕಡೆಗೆ ತೆರಳುತ್ತಾ ಇದ್ದಾರೆ. ಜೊತೆಯಲ್ಲಿ ಅವರು ಯಾವುದೇ ಕಾರಣಕ್ಕೂ ಕೂಡ ದೇಶ ವಿರೋಧಿ ಚಟುವಟಿಕೆಗಳಿಗೆ ಭಾಗವಹಿಸಲ್ಲ ಎನ್ನುವುದು ನಮ್ಮ ಸಂಪೂರ್ಣವಾದ ವಿಶ್ವಾಸ. ಜೊತೆಯಲ್ಲಿ ನಮ್ಮ ಅಜೆಂಡಾ ಕೂಡ ಆಗಿದೆ. ಈ ದೇಶಕ್ಕೆ, ಈ ದೇಶದ ಸಾರ್ವಭೌಮತೆಗೆ, ಅಖಂಡತೆಗೆ ವಿರುದ್ಧವಾಗಿ ಯಾವುದೇ ಚಟುವಟಿಕೆ ನಡೆಯಬಾರದು ಎನ್ನುವ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಇರುವಂಥ ಟ್ರೈನಿಂಗ್ಗಳು, ಬೇಕಾದ ಕ್ಲಾಸ್ಗಳು, ಅವರಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಾ ಯಾರು ಕೂಡ ಶಾಲೆಗಳು ಕೂಡ ಡ್ರಾಪ್ ಔಟ್ ಆಗದೆ ಎಲ್ಲರೂ ಕೂಡ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ಉನ್ನತವಾದ ಪ್ರಜೆಗಳಾಗಿ ಬೆಳೆಯಬೇಕೆನ್ನೋದು ಒಂದು ಉದ್ದೇಶ ಇಹ್ಸಾನ್ ಕರ್ನಾಟಕ ಸಂಸ್ಥೆಗೆ ಇದೆ. ಅದಕ್ಕೆ ಇಲ್ಲಿಯ ಎಲ್ಲ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಮುಖಂಡರು ಕೂಡ ಅದನ್ನು ಹಾಡಿ ಹೊಗಳಿದ್ದಾರೆ, ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಪತ್ರಿಕಾ ವಲಯಗಳು ಕೂಡ ನಮ್ಮ ವಿವಿಧ ಜಿಲ್ಲೆಗಳಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಅವರ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಇದೊಂದು ಉದ್ದೇಶದಿಂದ ಇದೇ ಬರುವ ಜನವರಿ 19ನೇ ತಾರೀಕಿನಂದು ನಮ್ಮ APMC ಸಮುದಾಯ ಭವನದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದು ಇಲ್ಲಿ ಒಂದು ಪ್ರತಿಭಾ ಸಂಗಮ ಕಾರ್ಯಕ್ರಮ ನಡೀತಾ ಇದೆ. 19ನೇ ತಾರೀಕು ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಈ ಕಾರ್ಯಕ್ರಮ APMC ನಮ್ಮ ಸಮುದಾಯ ಭವನದಲ್ಲಿ ನಡೆಯುವಾಗ ಈ ಪ್ರತಿಯೊಬ್ಬರು ಕೂಡ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಮುಖಂಡರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲರನ್ನೂ ಕೂಡ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇವೆ.
ಮೈಬಣ್ಣ ಹೇಳು.
ಅಲ್ಪಸಂಖ್ಯಾತರ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಎಹ್ಸಾನ್ ಕರ್ನಾಟಕ ಅಂತೇಳಿ 15 ವರ್ಷಗಳಿಂದ ಇಲ್ಲಿ ಭಾಳಷ್ಟು ಶ್ರಮ ಪಡ್ತಾ ಇದೆ. ಅದನ್ನು ನೋಡಿಬಿಟ್ಟು ನಾವು ಸ್ವಯಂ ಪ್ರೇರಿತವಾಗಿ ಇವರ ಒಂದು ಸಂಸ್ಥೆಗೆ ನಾವು ಸಪೋರ್ಟ್ ಮಾಡುತ್ತಾ ಇಲ್ಲಿ ನಮ್ಮ ಸಮುದಾಯದ ಮಕ್ಕಳು ಮತ್ತು ಧಾರ್ಮಿಕ ಮತ್ತು ಲೌಕಿಕವಾಗಿ ಇಲ್ಲಿ ವಿದ್ಯಾವನ್ನು ಕಲಿಸುವಂಥ ಇಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಇವರು ಎಹ್ಸಾನ್ ಕರ್ನಾಟಕದ ಯಾವುದೇ ಖರ್ಚಿಲ್ಲದೆ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಈ ಒಂದು ಸಂಸ್ಥೆಗೆ ನಾವು ಬೆನ್ನೆಲುಬಾಗಿ ನಿಂತು ಈ ಒಂದು ಸಂಸ್ಥೆಗೆ ನಾವೆಲ್ಲರೂ ಸಹಾಯ ಸಹಕಾರದಿಂದ ಒಂದು ಎಲ್ಲರೂ ಸಹಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ಇದೇ ದಿನಾಂಕ 19ರಂದು APMC ಸಮುದಾಯ ಭವನದಲ್ಲಿ ಈಗಿನ ಸರ್ಕಾರದ ರೀತಿಯಲ್ಲಿ ಪ್ರತಿಭಾ ಕಾರಂಜಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ, ಅದೇ ರೀತಿಯಾಗಿ ಪ್ರತಿಭಾ ಸಂಗಮ ಅಂತೇಳಿ ಈ ಒಂದು ಶಾಲೆಯಲ್ಲಿ ಮದ್ರಸದಲ್ಲಿ ಓದುವಂಥ ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನು ಗುರುತಿಸಿ ಒಂದು ಗ್ರಾಮೀಣ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ಇಲ್ಲಿ ನಡೆಯುವಂಥ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಮಾಡಿ ಮತ್ತು ರಾಜ್ಯ ಮಟ್ಟ ಆದ ನಂತರ ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಆ ಒಂದು ವಿದ್ಯಾರ್ಥಿಗಳಿಗೆ ಗುರುತಿಸಿ ಈ ಒಂದು ವಿದ್ಯೆಯನ್ನು ಅವ್ರ ಮನೆಯಲ್ಲಿ ಅಥವಾ ಆ ವಿದ್ಯಾರ್ಥಿಯ ಆ ಭಾವನೆಗಳು, ಅವನು ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಏನಾಗಬೇಕು ಅನ್ನೋದನ್ನು ವಿಚಾರ ಮಾಡಿಬಿಟ್ಟು ಅವನು ಏನು ಆಗ್ಬೇಕಂದಿರ್ತಾನೆ ಅದೇ ರೀತಿಯಾಗಿ ಒಂದು ಗ್ಯಾರೇಜ್ ರೂಪದಲ್ಲಿ ಆ ವ್ಯಕ್ತಿಯನ್ನು ರೂಪಿಸಿ ಆ ಒಂದು ವಿದ್ಯಾರ್ಥಿಗೆ ಒಂದು ವಿದ್ಯೆಯನ್ನು ಕಲಿಸುವಂಥ ಈ ಸಂಸ್ಥೆಯನ್ನು ಮಾಡ್ತಾ ಇದೆ.
ಕಳೆದ 15-14 ವರ್ಷಗಳಿಂದ ಶೈಕ್ಷಣಿಕ ರಂಗದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಮಾಡ್ತಾ ಇದೆ. ಸಾವಿರಾರು ವಿದ್ಯಾರ್ಥಿಗಳನ್ನು ಮುಖ್ಯವಾಹಿನಿಗೆ ತಂದಂತಹ ಹೆಮ್ಮೆ ಎಹ್ಸಾನ್ ಕರ್ನಾಟಕಕ್ಕಿದೆ. ಧಾರ್ಮಿಕ ಮತ್ತು ಲೌಕಿಕ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಉತ್ತರ ಕರ್ನಾಟಕದ 11 ಜಿಲ್ಲೆಗಳಲ್ಲಿ ಪಸರಿಸ್ತಾ ಇದೆ. ಅದರ ಆ ಪ್ರತಿಭಾ ಸಂಗಮ ಇದೇ ಬರುವ ಜನವರಿ 19ರಂದು ಇದೇ ಕೊಪ್ಪಳ ಗಂಗಾವತಿಯಲ್ಲಿ APMC ಸಮುದಾಯದಲ್ಲಿ ನಡೀತಾ ಇದೆ. ಸಾಮಾಜಿಕ ಧಾರ್ಮಿಕ ನೇತಾರರೆಲ್ಲರೂ ಕೂಡ ಅಲ್ಲಿ ಭಾಗವಹಿಸ್ತಾರೆ. ಈ ಮಕ್ಕಳು ನಮ್ಮ ದೇಶಕ್ಕೆ ಹೆಮ್ಮೆಯಾಗಿ, ನಮ್ಮ ದೇಶಕ್ಕೆ ದೊಡ್ಡ ಒಂದು ಕೊಡುಗೆಯಾಗಿ ಬರಬೇಕು ಎನ್ನುವಂತಹ ದೊಡ್ಡ ಎಹ್ಸಾನ್ ಕರ್ನಾಟಕದ ಉದ್ದೇಶ ಕೂಡ ಆಗಿದೆ. ಅದರಿಂದ ಇದನ್ನು ಎಲ್ಲರೂ ನಮ್ಮ ಎಲ್ಲರೂ ಕೂಡ ಭಾಗವಹಿಸಬೇಕು ಎಂದು ಹೇಳುತ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.
अस्सलाम वालेकुम रहमतुल्लाहि वबरकातुहू। तमाम इस इलाक़े में रहने वालों को खुशखबरी दी जाती है कि एहसान कर्नाटका की जानिब से एक अज़ीम शान फंक्शन जिसके अंदर बच्चों का मुकाबला, क्विज़ मुकाबला, जिसमें बच्चे नात, तकरीर, खेल और उसके साथ साथ ड्राइंग ये इसमें हिस्सा ले रहे हैं। वो तमाम ही बच्चे हमारे ही है। बच्चों को इल्म के अंदर, इल्म के इजाफ़े के लिए ये काम किया जा रहा है। आप तमाम ही हज़रात से गुजारिश है कि एहसान कर्नाटका को आपका सपोर्ट भी दे और उसके साथ साथ हमारे बच्चे सही इल्म वाले बने, दुनिया और दीन दोनों भी इल्म सीख कर अच्छा सा अच्छा वकील बने, अच्छे से अच्छे जज बने और बहुत सारे इल्म से वो फ़ायदा उठाए। और ये जो प्रोग्राम है APMC hall में, कनकगिरी रोड APMC hall में प्रोग्राम है। तमाम हज़रात इस प्रोग्राम में शिरकत करें। सुबह 8 बजे से बच्चों का प्रोग्राम रहेगा और दोपहर के बाद जो बड़े आए हुए उलमाए कराम हैं उनके से नसीहती बयान और उसके साथ दुआ रहेंगी। अस्सलाम वालेकुम वरहमतुल्लाह।